ನಮಸ್ಕಾರ ಗೆಳತಿಯರೇ, ಸಿರಿ ಸ್ಟಡಿ ವ್ಲಾಗ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ದಿನಗಳಿಂದ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿಲ್ಲ. ಈ ಫೆಬ್ರವರಿ ಸ್ಟಾರ್ಟ್ ಆಗೈತಿ. ನನಗೆ ವಿಡಿಯೋಸ್ಗಳನ್ನು ಮಾಡೋದು ಆಗವಲ್ತು, ಅಪ್ಲೋಡು ಆಗವಲ್ತು. ಮನೆ ಕೆಲಸ, ಸ್ಟಿಚಿಂಗ್ ಕೆಲಸ ಮತ್ತು ಸ್ವಲ್ಪ ರಿಲೇಟಿವ್ ಒಳಗೆ ಒಬ್ಬರು ಅಜ್ಜಿ, ನಮ್ಮ ಅಜ್ಜಿ ತೀರ್ಕೊಂಡಿದ್ರು. ಹೀಗಾಗಿ ಯಾವ ವಿಡಿಯೋಸ್ಗಳನ್ನು ಮಾಡೋಕ್ಕಾಗಲಿಲ್ಲ. ಇನ್ನು ಮುಂದೆ ವಿಡಿಯೋಸ್ಗಳು ಕಂಟಿನ್ಯೂ ಆಗಿ ಬರ್ತಿರ್ತಾವು. TET ಬಗ್ಗೆ ಯಾವುದೇ ಅಪ್ಡೇಟ್ಸ್ ಅಂತೂ ಬರಾಕತ್ತಿಲ್ಲ. ಆದ್ರೂ ಕೂಡ ನಮ್ಮ ಅಭ್ಯಾಸ ಹಾಗೆ ಕಂಟಿನ್ಯೂ ಆಗಿ ಇಟ್ಕೊಳ್ಳೋಣ. ಬೆಳಿಗ್ಗೆ ಎದ್ದ ತಕ್ಷಣ ಕಸ ಗಿಸ ಹುಡುಗಿ ಟೀ ಕುಡ್ಕೊತ ಕುಂತೀವಿ. ಈಗ ಮೊದಲು ಚಹಾ ಊರಿಂದ ಮತ್ತೊಬ್ಬರು ಗೆಸ್ಟ್ ಬಂದಿದ್ದರು. ಇವರು ನಮ್ಮ ಚಿಕ್ಕಮ್ಮ, ನಮ್ಮ ಅಪೂರ್ವ ನೆಗೇಣಿ ಅದಾರಲ್ಲ ಅವ್ರ ಮಮ್ಮಿ. ಇವರು ಕೂಡ ಬಾಗೇವಾಡಿ ಒಳಗೆ ಇರ್ತಾರೆ. ನೋಡಿರ್ಬೇಕು ಫ್ಯಾಮ್ಲಿ ಫಂಕ್ಷನ್ ಒಳಗೆ ನೀವು. ನಾನು, ನಮ್ಮ ಅತ್ತಿ ಮತ್ತು ನಮ್ಮ ಚಿಕ್ಕಮ್ಮ ಸೇರಿ ಮಾತಾಡ್ಕೋತ ಟೀ ಕುಡಿಯಾಕತ್ತಿದ್ವಿ. ಇದಾದಮೇಲೆ ಕೆಲಸ ಸ್ಟಾರ್ಟ್ ಮಾಡ್ತೀವಿ. ಅಡುಗೆ ಮನೆ ಕೆಲಸ ಸ್ಟಾರ್ಟ್ ಆಗ್ತೈತಿ. ಇವರು ನಮ್ಮ ಕಾಕನ ಹೆಂಡತಿ ಚಿಕ್ಕಮ್ಮನೂ ಆಗಬೇಕು, ಅದ್ರ ಜೊತೆಗೆ ನಮ್ಮ ಸೋದರತಿ ಮಗಳು ಕೂಡ. ಈ ರೀತಿ ಯಾರಾದರೂ ಗೆಸ್ಟ್ ಮನೆಗೆ ಬಂದಾಗ ಏನೂ ಓದೋಕ್ಕೂ ಆಗಲ್ಲ ಮತ್ತು ಕೆಲಸನೂ ಜಾಸ್ತಿ ಆಗೋದೇ ಇಲ್ಲ. ಮಾತು ಹೇಳ್ಕೊತ ಕುಂತ್ಬಿಟ್ಟಿರ್ತೀವಿ ನಾವು ಕೂಡ. ನಿಮ್ಮ ಮನ್ಯಾಗೂ ಹಿಂಗೆ ಅಂತ ಅನ್ಕೋತೀನಿ. ಇವತ್ತು ನಮ್ದು ಚಪಾತಿ ರೊಟ್ಟಿ ಡ್ಯೂಟಿ ಐತಿ. ಹಾಗೆ ವಿಡಿಯೋಗಳನ್ನು ನೋಡ್ಕೋತಾನೆ ಚಪಾತಿ ಮಾಡಾಕತ್ತೀನಿ. ಇಲ್ಲಾಂದ್ರೆ ಸ್ವಲ್ಪ ಓದಕ್ಕೆ ಟೈಮ್ ಸಿಗಲ್ಲಾಗೈತೆ ಜಾಸ್ತಿ, ಅದಕ್ಕೋಸ್ಕರ ವಿಡಿಯೋಸ್ಗಳನ್ನು ಕೇಳ್ಕೊತಾನೆ ಅಡುಗೆ ಮಾಡಾಕತ್ತೀನಿ. ಈಗ ರೀಸೆಂಟಾಗಿ ನನ್ನ ವಿಡಿಯೋಸ್ಗಳನ್ನು ಕೂಡ ನಾನೇ ನೋಡೋಕೆ ಪ್ರಾರಂಭ ಮಾಡೀನಿ. ಯಾಕಂದ್ರೆ EVS ಮತ್ತು ಮ್ಯಾಥ್ಸ್ ನೋಟ್ಸ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿನಲ್ಲ, ಅವುಗಳನ್ನೇ ರಿಪೀಟಾಗಿ ಕೇಳ್ಕೊತಾ ಇರ್ತೀನಿ. ಅಂದ್ರೆ ನನಗೂ ಕೂಡ ಪರ್ಫೆಕ್ಟ್ ಆಗ್ತಾವೆ, ಅದಕ್ಕೋಸ್ಕರ. ಅದ್ರ ಜೊತೆಗೆ ಇನ್ನೊಂದಿಷ್ಟು ವಿಡಿಯೋಸ್ಗಳನ್ನ ಆ್ಯಡ್ ಮಾಡ್ಕೊಂಡಿರ್ತೀನಿ. ಎಲ್ಲರೂ TET ಸಲುವಾಗಿ ಯಾವ ಬುಕ್ಸ್ಗಳನ್ನು ಓದಬೇಕು, ಯಾವ ವಿಡಿಯೋಸ್ಗಳನ್ನು ನೋಡಬೇಕು ಅಂತ ಎಲ್ಲರೂ ಭಾಳಷ್ಟು ಜನ ಕಮೆಂಟ್ ಮಾಡಾಕ್ತೀರಿ. ಒಂದು ವಿಡಿಯೋ ಮಾಡಿ ಹೇಳ್ತೀನಿ. ಪ್ರತಿಯೊಂದು ಸಬ್ಜೆಕ್ಟಿಗೂ ನಾನು ಓದಿರುವಂತಹ ಬುಕ್ಸ್ ಮತ್ತು ವಿಡಿಯೋಸ್ಗಳ ಬಗ್ಗೆ ನಿಮ್ಗೆ ಮಾಹಿತಿ ಕೊಟ್ಟೆ ಕೊಡ್ತೀನಿ. ಸ್ವಲ್ಪ ಡಿಲೇ ಆಗ್ತೈತಿ. ಇನ್ನೊಂದೆರಡು ದಿವಸದಲ್ಲಿ ನಿಮ್ಮ ಕಮೆಂಟ್ಗಳಿಗೆ ಮತ್ತು ರಿಪ್ಲೈಯನ್ನು ಮಾಡ್ತೀನಿ. ಮತ್ತು ಅದ್ರ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ನಾನು ಓದಿರುವಂತಹ TETಗಾಗಿ ಓದಿರುವಂತಹ ಪುಸ್ತಕಗಳು ಮತ್ತು ಅದರ ಜೊತೆಗೆ ಯಾವ್ಯಾವ ವಿಡಿಯೋಸ್ಗಳನ್ನು ನೋಡ್ತಿದ್ದೆ ಫುಲ್ ನಿಮ್ಗೆ ಎಲ್ಲ ಡೀಟೇಲ್ಸ್ಗಳನ್ನು ಕೊಡ್ತೀನಿ. ಸ್ವಲ್ಪ ಸ್ಟಿಚಿಂಗ್ ವರ್ಕ್ ಕೂಡ ಜಾಸ್ತಿ ಇರೋದ್ರಿಂದ ಜಾಸ್ತಿ ವಿಡಿಯೋಸ್ಗಳನ್ನು ಮಾಡೋಕ್ಕಾಗತ್ತಿಲ್ಲ. ಅಭ್ಯಾಸ ಕಂಟಿನ್ಯೂ ಐತಿ, ಬಟ್ ನನಗೆ ವಿಡಿಯೋ ಮಾಡಿ ಎಡಿಟ್ ಮಾಡೋಕ್ಕಾಗತ್ತಿಲ್ಲ. ವಿಡಿಯೋ ಮಾಡೋಕೆ ಇಟ್ಟಿರ್ತೀನಿ, ಅದು ಎಡಿಟ್ ಮಾಡೋಕ್ಕೆ ಟೈಮೇ ಸಿಗಂಗಿಲ್ಲ, ಹಾಗೆ ವಿಡಿಯೋಸ್ಗಳು ವೇಸ್ಟ್ ಆಗ್ತಾವು. ಇನ್ನು ಮುಂದೆ ಪರ್ಫೆಕ್ಟಾಗಿ ಎಲ್ಲ ವಿಡಿಯೋಸ್ಗಳನ್ನು ನಾನು ಆ್ಯಡ್ ಮಾಡ್ಕೋತಾ ಹೋಗ್ತೀನಿ ನಂದು ಚಾನಲ್ನಲ್ಲಿ. ಗೃಹಿಣಿಯರು ಯಾರಾದರೂ ನೋಡಾಕತ್ತಿದ್ರಿ ಅಂತಂದ್ರೆ ಮನಿ ಪ್ರಾಬ್ಲಮ್ಸ್ ನಿಮಗೆಲ್ಲ ಗೊತ್ತೇ ಇರ್ತೈತಿ. ಒಂದೊಂದು ಸರ್ತಿ ಏನು ಮಾಡೋಕ್ಕಾಗಲ್ಲ, ಕೆಲಸನೇ ಮುಗಿಯಂಗಿಲ್ಲ ಒಂದೊಂದು ದಿವಸ, ಎಡಿಟ್ ಮಾಡೋಕ್ಕಂತೂ ಟೈಮೇ ಸಿಗಂಗಿಲ್ಲ. ಈ ರೀತಿ ಇಂಥ ಪರಿಸ್ಥಿತಿ ಒಳಗೆ ಹೆಚ್ಚಿನ ಕೆಲಸ ಒಟ್ಟೆ ಏನೂ ಆಗಂಗಿಲ್ಲ. ಅಡುಗೆ ಕೆಲಸ, ಮನೆ ಕ್ಲೀನ್ ಮಾಡ್ಕೊಳ್ಳೋದು ಇಷ್ಟೇ ಆಗಿರ್ತೈತಿ, ಯಾವ ಕೆಲಸನೂ ಎಕ್ಸ್ಟ್ರಾ ಮಾಡ್ಕೊಳಕ್ಕಾಗಲ್ಲ. ಮತ್ತು ಅದ್ರ ಜೊತೆಗೆ ಯಾರಾದರೂ ಊರಿಂದ ಬಂದ್ರಂತೂ ಮುಗ್ದೇ ಹೋಯ್ತು, ಯಾವ ಕೆಲಸನೂ ಆಗೋದೇ ಇಲ್ಲ. ಮನೆ ಕೆಲಸ ಎಲ್ಲ ಮುಗಿಸಿ ಊಟ ಮುಗಿಸಿ ಅಭ್ಯಾಸಕ್ಕೆ ಕೂಡ್ಬೇಕನ್ನೋಷ್ಟಿಗೆ 1:45 ಗಂಟೆ ಆಗಿತ್ತು. ಸ್ವಲ್ಪ ಸೈನ್ಸ್ ನೋಟ್ಸ್ ಮಾಡ್ಕೊಳ್ಳೋಣ ಅಂತ ಹೇಳ್ಕೊತೀನಿ. ಯಾಕಂದರೆ ಈವ್ನಿಂಗ್ ಟೈಮಲ್ಲಿ ಅನೀಶಿಗೂ ಕೂಡ ಸ್ವಲ್ಪ ಮೊಬೈಲ್ ಬೇಕಾಗ್ತೈತಿ. ಯಾಕಂದ್ರೆ ಆನ್ಲೈನ್ ಕ್ಲಾಸ್ನಲ್ಲಿ ಕೆಲವೊಂದು ಲೆಸನ್ಸ್ಗಳನ್ನು ನೋಡ್ತಿರ್ತಾನೆ ರೆಕಾರ್ಡೆಡ್ ಕ್ಲಾಸ್ ಒಳಗೆ. ಅದಕ್ಕೋಸ್ಕರ ನನಗೆ ಈವ್ನಿಂಗ್ ಟೈಮಲ್ಲಿ ಸ್ವಲ್ಪ ಮೊಬೈಲ್ ಸಿಗೋದಿಲ್ಲ. ಅದಕ್ಕೋಸ್ಕರ ಹೀಗೆ ಸೈನ್ಸ್ ನೋಟ್ಸ್ ಮಾಡ್ಕೊಳಕ್ತೀನಿ. ಸಿಕ್ಸ್ತ್ ಕ್ಲಾಸಿಂದು ಕಾಂತಗಳೊಂದಿಗೆ ಆಟ ಅಂಥೇಳಿ ಪಾಠ ಐತಿ ಮ್ಯಾಗ್ನೆಟ್ಸ್ಗಳ ಬಗ್ಗೆ. ಪೂರ್ತಿ ಇವತ್ತು ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ, ನೋಡೋಣ. ಅಷ್ಟೊಂದೇನು ದೊಡ್ಡದಿಲ್ಲ, ಭಾಳ ಇಂಪಾರ್ಟೆಂಟ್ ಪಾಯಿಂಟ್ಸು ಏನಿಲ್ಲ. ಪಾಯಿಂಟ್ಸ್ ಅದಾವೆ ಬಟ್ ಭಾಳಷ್ಟಿಲ್ಲ. ಆದರೂ ಡೀಟೇಲಾಗಿ ಪಾಠವನ್ನು ನಾವು ಓದಲೇಬೇಕು. ಪಾಯಿಂಟ್ಸ್ ಜಾಸ್ತಿ ಇರಲಿ ಕಡಿಮೆ ಇರಲಿ ಲೈನ್ ಟು ಲೈನ್ ಒಂದು ಸರ್ತಿ ಓದಲೇಬೇಕಾಗ್ತೈತಿ. ಇವತ್ತು ಅದನ್ನ ಮುಗಿಸ್ಬೇಕು ಅಂತ ಅಂದ್ಕೊಂಡಿನಿ. ಹುಡುಗರು ಸ್ಕೂಲಿಂದ ಬರೋಷ್ಟಿಗೆ ಅದೊಂದು ಕಂಪ್ಲೀಟ್ ಮಾಡ್ಕೋತೀನಿ. ಕೆಲವೊಂದಿಷ್ಟು ಜನ ಕಮೆಂಟ್ ಮಾಡ್ತಿರ್ತಾರೆ, ಅಭ್ಯಾಸಕ್ಕೆ ಕುಂತಾಗ ನಿದ್ದೆ ಭಾಳ ಬರ್ತದೆ ಅಂಥೇಳಿ. ಅವಾಗೇನು ಮಾಡಬೇಕು, ಎಲ್ಲ ಮುಚ್ಚಿಟ್ಟು ಪಟ್ನೆ ಒಂದು 10-15 ನಿಮಿಷ ಅಷ್ಟೇ ನಿದ್ದೆ ಮಾಡಬೇಕು. ಇಲ್ಲಾಂದ್ರೆ ನಮಗೆ ಓದೋಕ್ಕೂ ಆಗಲ್ಲ, ಈ ಕಡೆ ನಿದ್ದೆನೂ ಆಗಲ್ಲ. ಒಂದು 10-15 ನಿಮಿಷ ಪಟ್ನೆ ಮನ್ಕೊಂಡೇ ಇದ್ದು ಮತ್ತು ರೀಸ್ಟಾರ್ಟ್ ಮಾಡಿ ನಿಮ್ಮ ಸ್ಟಡಿಯನ್ನು. ಆವಾಗ ಸ್ವಲ್ಪ ಫ್ರೆಶ್ ಅನ್ನಿಸ್ತೈತಿ. ಜಾಸ್ತಿ ಮನ್ಕೋಬೇಡ್ರಿ, 15ರಿಂದ ಒಂದು 20 ನಿಮಿಷ ಮನ್ಕೋರಿ ಸಾಕು. ಸಂಜೆಗೆ ನಾನು ಸ್ವಲ್ಪ ಹೊರಗಡೆ ಕೂಡ ಹೋಗೋದೈತಿ. ನಮ್ಮ ಚಿಕ್ಕಮ್ಮ ಮತ್ತು ಹುಡುಗರು ನಮ್ಮ ತಂಗಿ ಎಲ್ಲರೂ ಸೇರಿ ಹೊರಗಡೆ ಹೊಂಟೀವಿ. ಅದಕ್ಕೋಸ್ಕರನೇ ಹೀಗೆ ಒಂದು 2 ತಾಸು study ಐತಂದ್ರೆ ಹೋಗಿ ಬಂದಮೇಲೆ study ಮಾಡೋಕ್ಕೆ ಸ್ವಲ್ಪ ಟೈಮ್ ಸಿಗೋದು ಕಡಿಮೆ. ನೋಡೋಣ, ಟೈಮ್ ಸಿಕ್ತು ಅಂದ್ರೆ ಮಾಡ್ತೀನಿ.
ಹುಡುಗರೆಲ್ಲ ಸ್ಕೂಲಿಂದ ಬಂದಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ಕಟಿಂಗ್ ಪ್ರೋಗ್ರಾಮ್ ನಡೆದೈತೆ ನೋಡ್ರಿ. ಇವ್ರದ್ದು ಕೂಡ ಪಾರ್ಲರ್ ಐತಿ, ನಮ್ಮ ಮಮ್ಮಿದು ಕೂಡ ಪಾರ್ಲರ್ ಐತಿ ಬಾಗೇವಾಡಿ ಒಳಗೆ. ಬಂದಾಗೊಮ್ಮೆ ಈ ರೀತಿ ಕಟಿಂಗ್ ಪ್ರೋಗ್ರಾಮ್ ನಡೀತಿರ್ತೈತಿ ಹುಡುಗರಿಗೆ. ಜಾಸ್ತಿ ಮಾಡಿಸಿಲ್ಲ, ಆಕಿನ ಕಿರಿಕಿರಿಗೆ ಸ್ವಲ್ಪ ಕಟ್ ಮಾಡ್ಯಾರ, ಯು ಶೇಪ್ ಮಾಡ್ಯಾರ. ಪೂರ್ತಿ ಕಟಿಂಗ್ ಮುಗಿದಾದ್ಮೇಲೆ ತೋರಿಸ್ತೀನಿ. ವಿತೌಟ್ ಸೆಟ್ಟಿಂಗ್ ಇದು ಕಟ್ ಮಾಡಿದ್ದು, ಯಾಕಂದ್ರೆ ಸೆಟ್ಟಿಂಗ್ ಮಷಿನ್ ಇರಲಿಲ್ಲ ನಮ್ಮ ಕಡೆ. ಕಟಿಂಗ್ ಪ್ರೋಗ್ರಾಮ್ ಮುಗಿದಾದ್ಮೇಲೆ ಹುಡುಗರನ್ನೆಲ್ಲ ಕರ್ಕೊಂಡು ಹೊರಗಡೆ ಹೋಗಿದ್ವಿ. ಕಾಲ್ನಿ ಒಳಗೆ, ನಮ್ಮ ಕಾಲ್ನಿ ಮೇನ್ ರೋಡ್ನಾಗೆ ಎಲ್ಲ ಏನು ಬೇಕೆಲ್ಲ ಸಿಗ್ತೈತಿ. ಪಾನಿಪುರಿ, ಬೇಕ್ರಿ, ಬಟ್ಟೆ ಅಂಗಡಿ ಆಗಿರ್ಬೋದು, ಕಿರಾಣಿ ಅಂಗಡಿ ಎಲ್ಲ ಕೂಡ ನಮ್ಮ ಕಾಲ್ನಿ ಒಳಗೆ ಐತಿ. ಮತ್ತು ನಮ್ಮ ಶಾಪ್ನು ಕೂಡ ಇದೇ ಕಾಲ್ನಿ ಒಳಗೆ ಐತಿ. ನಮ್ಮ ಕಾಲ್ನಿ ಒಳಗೆ ನಮ್ಮ ಶಾಪ್ ಐತಿ. ಫಾಸ್ಟ್ ಫುಡ್ಸ್ ಮಾಡ್ತೀವಿ ನಮ್ಮ ಶಾಪ್ನಲ್ಲಿ. ಹೊರಗಡೆ ಎಲ್ಲ ತಿರುಗಾಡಿ ಮನೆಗೆ ಬರುವಷ್ಟಿಗೆ ಕರೆಕ್ಟಾಗಿ 8 ಗಂಟೆ ಆಗಿತ್ತು. ನಾನು 8:15, 8:20ಕ್ಕೆ ಮತ್ತೆ study ಮಾಡಕ್ಕೆ ಕುಂತೀನಿ. ಡೈಲಿ ಮಧ್ಯಾಹ್ನ ಫ್ರೆಶ್ ಇದ್ದಾಗನೇ ಸೈಕಾಲಜಿ ತಗೋತಿದ್ದೆ, ಆದರೆ ಇವತ್ತು ಮಧ್ಯಾಹ್ನ ಸೈನ್ಸ್ ಮಾಡೀನಿ, ಈಗ ಸೈಕಾಲಜಿ ತೊಗೊಂಡಿನಿ. ಕಲಿಕೆಯ ಭಿನ್ನತೆಗಳು ಪಾಠವನ್ನು ಸ್ಟಾರ್ಟ್ ಮಾಡೀನಿ. ಈ ಡೈಲಿ ವ್ಲಾಗ್ ಮಾಡೋದ್ರ ಜೊತೆಗೆ ನನ್ನ study ಜೊತೆಗೆ ಮತ್ತು ನಾನು EVS ಮತ್ತು ಮ್ಯಾಥ್ಸ್ ಕ್ಲಾಸ್ಗಳನ್ನು ಮಾಡಬೇಕು ಮತ್ತು ಅದರ ನೋಟ್ಸ್ಗಳನ್ನು ಕೂಡ ನಿಮಗೆ ಸೆಂಡ್ ಮಾಡಬೇಕು ಅಂದ್ರೆ ಸ್ವಲ್ಪ ನನಗೆ ಟೈಮ್ ಅಡ್ಜಸ್ಟ್ ಆಗತ್ತಿಲ್ಲ. ಯಾವಾಗ ಟೈಮ್ ಸಿಗ್ತೈತಿ ಅಲ್ಲ ಆವಾಗ ನಾನು ಹಾಕೇ ಹಾಕ್ತೀನಿ PDF ಅದು. ಅದ್ರ ಜೊತೆಗೆ EVS ಮತ್ತು ಮ್ಯಾಥ್ಸ್ ಪಾಠಗಳನ್ನು ಮಾಡಿರಿ ಅಂಥೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಾಕ್ತೀರಿ. ಖಂಡಿತ ವಿಡಿಯೋಸ್ಗಳನ್ನು ಮಾಡ್ತೀನಿ. ಸ್ವಲ್ಪ ನೋಟ್ಸ್ ಹಾಕೋದ್ರೊಳಗೆ ಟೈಮ್ ಹೆಚ್ಚು ಕಡಿಮೆ ಆಗಿರ್ತೈತಿ. ಆಲ್ರೆಡಿ ನಾನು EVS ಪಾಠಗಳನ್ನು ಏನು ಮಾಡಿನಲ್ಲ ಅದರ PDFನ್ನು ನಾನು ನನ್ನ ಟೆಲಿಗ್ರಾಮ್ ಚಾನಲ್ ಒಳಗೆ ಅಪ್ಲೋಡ್ ಮಾಡೀನಿ. 10, 11ನೇ ಪಾಠ ತನೂ, 11, 12 ಪಾಠ ತನೂ ಎಲ್ಲ ಅಪ್ಲೋಡ್ ಆಗ್ಯಾವು. ಅಲ್ಲಿ ತನಕ ಮುಗಿದಾದ್ಮೇಲೆ ನೆಕ್ಸ್ಟ್ PDF, next ಪಾಠ ಹೇಳಿದಾದಮೇಲೆ PDFನ್ನು ಅಪ್ಲೋಡ್ ಮಾಡ್ತೀನಿ. ಈಗಂತೂ ಸೈನ್ಸ್ದು ಏನೂ ಪ್ರಾಬ್ಲಮ್ ಇಲ್ಲ. ಮ್ಯಾಥ್ಸ್ ಅವಾಗಿಂದ ಅವಾಗೆ ಪಾಠ ಹೇಳಿದಾದಮೇಲೆ ನೋಟ್ಸನ್ನು ಅಪ್ಲೋಡ್ ಮಾಡ್ತೀನಿ. ಈಗ ಒಂದು ನೋಟ್ಸ್ ಉಳ್ದೈತಿ, ಅದನ್ನು ಕೂಡ PDF ಆಗಿ ಅಪ್ಲೋಡ್ ಮಾಡ್ತೀನಿ ನಾನು. SR education ಚಾನಲನ್ನು ಸಜೆಷನ್ ಮಾಡ್ತಾನೇ ಇರ್ತೀನಿ ನಾನು ಪ್ರತಿಯೊಂದು ವಿಡಿಯೋಸ್ ಒಳಗೆ. ನನಗೆ ಟೈಮ್ ಸಾಲಾರ್ದಕ್ಕೆ ಒಟ್ಟು ನೋಡೋದಾಗೇ ಇಲ್ಲ. ಕರೆಕ್ಟಾಗಿ 9 ಗಂಟೆಗೆ ನೀವು ಯೂಟ್ಯೂಬ್ನಲ್ಲಿ SR education ಚಾನಲನ್ನು ಓಪನ್ ಮಾಡ್ಕೊಂಡು ಕೊಡ್ರಿ. ಅವ್ರ ಲೈವ್ ಕ್ಲಾಸ್ ಇರ್ತವೆ, ಇಲ್ಲಾಂದ್ರೆ ರೆಕಾರ್ಡೆಡ್ ಕ್ಲಾಸಸ್ ನೀವು ಯಾವಾಗಾದರೂ ಕೇಳ್ಬೋದು. ಅದು ಅವ್ರು ಹೇಳೋಕ್ಕಿಂತ ಮುಂಚೆ ನಾವು ಪಾಠವನ್ನು ಓದ್ಕೊಂಡಿರ್ಬೇಕಷ್ಟೇ. ಅದಂತೂ ಭಾಳ ಯೂಸ್ಫುಲ್ ಐತಿ. ನೀವು ವಾಮದೇವಪ್ಪರ ಪುಸ್ತಕ ಮತ್ತು ಆ ವಿಡಿಯೋಸ್ಗಳನ್ನು ಕೇಳಿದ್ರಿ ಅಂದ್ರೆ ನಿಮ್ಮದೆಲ್ಲ 75% ಪೋರ್ಷನ್ ಕವರ್ ಆಗ್ತೈತೆ ನೋಡಿರಿ.
ನೀವು ಕೆಲವೊಂದಿಷ್ಟು ಜನ ಸೈಕಾಲಜಿ ಬುಕ್ಕನ್ನು ಯಾವುದು ತಗೋಬೇಕು ಅನ್ನೋದನ್ನು ಕೂಡ ನನಗೆ ಕಮೆಂಟ್ ಮಾಡಿದರು. ಅಂದರೆ ವಾಮದೇವಪ್ಪವ್ರ ಪುಸ್ತಕನೇ ಯಾವ್ದು ತೊಗೋಬೇಕಂತ ಹೇಳಿ. ಒಂದು ಬ್ಲೂ ಬರ್ತೈತಿ, ಇನ್ನೊಂದು ಆರೆಂಜ್ ಕಲರ್ದು ಬರ್ತೈತಿ ನೋಡಿರಿ. ಬ್ಲೂ ಸ್ವಲ್ಪ ಪೋರ್ಷನ್ ಅಂದ್ರೆ ಪಾಯಿಂಟ್ಸ್ ವಿಷಯ ಕಡಿಮೆ ಐತಿ, ಫಸ್ಟ್ ಪೇಪರ್ಗೆ ಕರೆಕ್ಟ್ ಆಗ್ತೈತಿ. ಆದರೆ ಸೆಕೆಂಡ್ ಪೇಪರಿಗೆ ಮಾತ್ರ ನಾವು ಇನ್ನೊಂದು ಆರೆಂಜ್ ಕಲರ್ ಬುಕ್ಕ ಏನೈತಲ್ಲ ಅದು ಓದಲೇಬೇಕು, ಫುಲ್ ಕಂಪ್ಲೀಟ್ ಮಾಡ್ಕೋಬೇಕು. ಒಂದನೇ ಪೇಪರ್ಗೆ ಈ ಬುಕ್ ಸಾಕಾಗ್ತೈತಿ.
ಸಕ್ರಿದೇನು ಇದನ್ನು ಮಾಡ್ಬೇಡ ನಿನ್ನ ಹತ್ರ.
8ರಿಂದ 10 ಗಂಟೆ ತನಕ ನಾನು ಸೈಕಾಲಜಿನೇ ಓದ್ಕೊಂಡೆ. ಪಾಠ ಇನ್ನೂ ಕಂಪ್ಲೀಟ್ ಆಗಿಲ್ಲ, ಇನ್ನೂ 3-4 ದಿವಸ ಹೋಗ್ತೈತಿ ಇದೇ ಪಾಠನೇ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಗೃಹಿಣಿಯರಿಗೆಲ್ಲ ಮೋಟಿವೇಟ್ ಆಗ್ತದಂತ ಅಂದ್ಕೊಂಡಿನಿ ಈ ವಿಡಿಯೋಸ್ಗಳೆಲ್ಲ. ಯಾರಾದರೂ ಹೊಸದಾಗಿ ನೋಡಾಕ್ತಿದ್ರಿ ಅಂದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ವಿಡಿಯೋಸ್ಗಳ ಎಲ್ಲ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ ಮತ್ತು ನನಗೂ ಕೂಡ ಹೊಸ ವಿಡಿಯೋಸ್ಗಳನ್ನು ಮಾಡೋದಕ್ಕೆ ಒಂದು ಮೋಟಿವೇಶನ್ ಸಿಕ್ಕಂಗೆ ಆಗ್ತೈತಿ. ಮತ್ತು ವಿಡಿಯೋ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಶೇರ್ ಮಾಡ್ಕೊರಿ, ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಈ ವಿಡಿಯೋವನ್ನು ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು.